ನಮಸ್ಕಾರ ಎಲ್ರಿಗೂ, Chandrika_kannadathi. ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸಿ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ದರ್ಶನ ಮಾಡೋಣ ಅಂತ ಹೊರಟೆ. ಇದು ಸೋಮವಾರದ ವಿಡಿಯೋ. ಮಾರ್ನಿಂಗ್ ನಾನು ಎಲ್ಲ ಕೆಲಸ ಮುಗಿಸಿ ಹೊರಟಾಗ 11 ಗಂಟೆ ಆಗಿತ್ತು. ಬಸ್ ಬರೋ ಅಷ್ಟರಲ್ಲಿ 11:45 ಆಗೋಯಿತು. ಅವತ್ತು 11 ಗಂಟೆಗೆ ಇದ್ದಿದ್ದ ಬಸ್ಸು 11:45ಕ್ಕೆ ಬಂದ್ಬಿಡ್ತು. ಹಾಗೆಯೇ ಬಸ್ಸಲ್ಲಿ ಹೋಗ್ತಾ ಈ ಪ್ರಕೃತಿ ಸೌಂದರ್ಯ ಸವಿತಾ ಇದ್ದೆ. ಎಷ್ಟು ಚೆನ್ನಾಗಿದೆ, ಎಲ್ಲ ಟೆನ್ಷನ್ಗಳು ಮಾಯ ಆದಂಗೆ. ಹೊರನಾಡು, ಧರ್ಮಸ್ಥಳ ಆ ಸೈಡ್ ಹೋಗ್ಬಿಟ್ರಂತೂ ಈ ಪ್ರಕೃತಿ ಸೌಂದರ್ಯ ನೋಡೋದೇ ಒಂದು ಭಾಗ್ಯ. ಎಷ್ಟು ಚೆನ್ನಾಗಿದೆ, ಎಂಥ ಟೆನ್ಷನ್ ಇದ್ದರೂ ಎಲ್ಲ ಮರ್ತೋಗ್ಬಿಡುತ್ತೆ. ನಾನು ಬಂದೆ ಅನ್ನಪೂರ್ಣೇಶ್ವರಿ ಅಮ್ಮನ ಸನ್ನಿಧಾನಕ್ಕೆ, ಮನಸ್ಸಲ್ಲಿ ಬೇಕಾದಷ್ಟು ಖುಷಿ. ಎಷ್ಟು ಅಂದರೆ ಅದು ಹೇಳ್ಕೊಳ್ಳೋಕ್ಕೆ ಅಸಾಧ್ಯವಾದಷ್ಟು ಖುಷಿ. ಎಷ್ಟು ಸಂತಸ ಮನೆ ಮಾಡಿತ್ತು ಅಂದರೆ ಅಮ್ಮನ ದರ್ಶನ ಮಾಡೋದೇ ಒಂದು ಸಡಗರ, ಸಂಭ್ರಮ. ಪ್ರತಿ ವರ್ಷ 2 ಸಲನಾದರೂ ನಾನು ಬರ್ತೀನಿ ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ದರ್ಶನಕ್ಕೆ. ಹಾಗೆ ಈ ಸಲ ಒಂದು ಸ್ವಲ್ಪ ಲೇಟಾಯಿತು ಬಂದಿದ್ದು. ಅಮ್ಮನ ದರ್ಶನ ಮಾಡಿಕೊಂಡೆ. ಅಲ್ಲಿಂದ ಬಂದು ಅಮ್ಮನ ಪ್ರಸಾದ, ಆ ತಾಯಿ ಪ್ರಸಾದನ ಊಟ ಮಾಡಿದೆ. ನಿಜವಾಗ್ಲೂ ಅಲ್ಲಿದ್ದರೆ ಅಲ್ಲೇ ಇದ್ಬಿಡೋಣ ಅನ್ನೋಷ್ಟು ಸಂತೋಷ ಮನಸ್ಸಿಗೆ. ನಾನು ಯಾವಾಗಲೂ ಹೇಳೋ ಥರ ನನಗೆ ಬೇರೆ ವೀಡಿಯೋಗಳನ್ನ ಮಾಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ದೇವಸ್ಥಾನದ ವೀಡಿಯೋ ಮಾತ್ರ ಬೇಗ ಮಾಡಿಬಿಡ್ತೀನಿ. ಯಾಕೆ ಅಂದರೆ ನನಗೆ ದೇವಸ್ಥಾನ ಅಂದರೆ ತುಂಬ ಇಷ್ಟ. ದೇವಸ್ಥಾನದಲ್ಲಿ ಇರೋ ಟೈಮು ತುಂಬ ಅಂದರೆ ತುಂಬ ಇಷ್ಟ. ಇಲ್ಲಿ ನಮ್ಮ ಎಷ್ಟೇ ಟೆನ್ಷನ್ಗಳಿದ್ರೂ ಎಲ್ಲ ಕಡಿಮೆ ಆಗಿಬಿಡುತ್ತೆ ಮತ್ತು ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಬೇರೆ ಪ್ಲೇಸ್ಗಳಿಗಿನ್ನ ನನಗೆ ದೇವಸ್ಥಾನಗಳಿಗೆ ಹೋಗೋಕ್ಕೆ ನಂಗೆ ತುಂಬ ಇಷ್ಟ. ಊಟ ಮುಗಿಸಿ ಅಲ್ಲಿಂದ ಆಚೆ ಬಂದೆ. ಅಲ್ಲಿ ಅಮ್ಮನ ಒಂದು ವಿಗ್ರಹ ಹಾಕಿದ್ದಾರೆ, ಒಂದು ಫೋಟೋ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ಆ ಫೋಟೋಸ್ ಅಂದರೆ ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಅಬ್ಬಾ, ಎಂಥ ಶಕ್ತಿ ದೇವತೆ, ಮೈ ನವಿರೇಳಿಸ್ತದೆ ಆ ಫೋಟೋ ನೋಡ್ತಾ ಇದ್ದರೆ. ಅದೆಲ್ಲ ಆದಮೇಲೆ ಒಂದು ಅಲ್ಲಿವರೆಗೂ ಹೋಗಿದ್ದೀನಿ. ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋ ಮಾಡಬಾರ್ದಾ? ವೀಡಿಯೋ ಮಾಡಿದೆ. ಒಂದೆರಡು ಮೂರು ವೀಡಿಯೋ ಮಾಡಿದೆ. ಸ್ಟೆಪ್ಸ್ ಹತ್ತುವಾಗೊಂದು, ಮತ್ತು ದೇವ್ರ ಮುಂದೊಂದು, ಹಂಗೆ ತುಂಬ ಖುಷಿಯಾಯಿತು.
ನನಗೆ ಈ ದಿನ, ಈ ಕ್ಷಣ ಅಷ್ಟೇ ಮುಖ್ಯ ಆಗಿರುತ್ತೆ. ಯಾರಿಗೂ ತೊಂದರೆ ಕೊಡಬಾರ್ದು, ಯಾರ ಬಗ್ಗೆನೂ ಮಾತಾಡಬಾರ್ದು, ಯಾರಿಗೂ ಹರ್ಟ್ ಮಾಡಬಾರ್ದು, ಹಂಗೆ ನಮ್ಮ ಬಗ್ಗೆ ಮಾತಾಡೋರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಏನಂತೀರಾ? ನಿಜ ಅಲ್ವಾ? ಅಷ್ಟೇ. ಏನಿದೆ ಲೈಫಲ್ಲಿ, ಇರೋವರೆಗೂ ಎಲ್ಲರ ಜೊತೆ ಚೆನ್ನಾಗಿರಬೇಕು ಅಷ್ಟೇ. ಈ ಕ್ಷಣನ ಖುಷಿ ಪಡಬೇಕು. ನಾಳೆ ಇರ್ತೀವೋ ಇಲ್ವೋ ನಂಗೆ ಗೊತ್ತಿಲ್ಲ, ಇರೋವರೆಗೂ ಎಲ್ಲರ ಜೊತೆ ಚೆನ್ನಾಗಿರೋಣ. ಏನೂ ತೊಗೊಂಡೋಗೋದಿಲ್ಲಿಲ್ಲ, ಎಲ್ಲ ಬಿಟ್ಟೋಗೋದೆ. ನಾವು ಬಂದಿರೋದು ಸಿಂಗಲ್ಲಾಗೆ, ಹೋಗೋದು ಸಿಂಗಲ್ಲಾಗೆ. ಇರೋಷ್ಟು ದಿನ ಎಲ್ಲರ ಜೊತೆ ಖುಷಿಯಾಗಿರೋಣ. ಏನಂತೀರಾ? ತುಂಬ ಖುಷಿಯಾಯಿತು, ಮನಸ್ಸು ತುಂಬ ಹಗುರ ಆಯಿತು. ದೇವಸ್ಥಾನದಲ್ಲಿ ಕಳೆದಿರೋ ಟೈಮು ತುಂಬ ಇಷ್ಟ ಆಯಿತು. ಒಂದಷ್ಟು ವೀಡಿಯೋಸ್ ಮಾಡಿಸ್ಕೊಂಡೆ. ನನ್ನ ಆತ್ಮೀಯ ಗೆಳತಿ, ಒಂದು ರೀತಿ ತಂಗಿ, ಗೆಳತಿ, ಏನೆಲ್ಲ ಹೇಳ್ಬೋದು ಅವಳ ಬಗ್ಗೆ ಅಂದರೆ ಅಮ್ಮ, ಅದಕ್ಕಿಂತ ಮುಖ್ಯವಾಗಿ ಎಲ್ಲ ಸ್ಥಾನನೂ ತುಂಬ್ತಾಳೆ ಅವಳು. ಇದು 1-2 ವರ್ಷಗಳ ಪ್ರಯಾಣ ಅಲ್ಲ ನನ್ನ ಅವಳದು, ಸುಮಾರು ಒಂದು 10-12 ವರ್ಷಗಳ ಪ್ರಯಾಣ. ಅಲ್ಲಿಂದ ಇಲ್ಲಿವರೆಗೂ ನಾನು ಅವಳು ಹಂಗೆ ಯಾವಾಗಲೂ ಜೊತೇಲಿದ್ದೀವಿ, ಯಾವಾಗಲೂ ಹ್ಯಾಪಿಯಾಗಿದ್ದೀವಿ. ನಮ್ಮಿಬ್ಬರ ಮಧ್ಯದಲ್ಲಿ ಎಷ್ಟೇ ಜನ ಏನೇ ಹೇಳಿದ್ರು ನಾನು ಕೇಳಿಲ್ಲ, ಅವಳು ಕೇಳಿಲ್ಲ. ಆತ್ಮೀಯ ಗೆಳತಿ ಅಂತ ಹೇಳಬೇಕು, ಒಂದು ರೀತಿ ನಿಷ್ಕಲ್ಮಶ ಮನಸ್ಸು ಅಂತ ಹೇಳಬೇಕು. ಇವಳು ನನ್ನ ತಂಗಿ, ನನ್ನ ಅಮ್ಮ, ಎಲ್ಲದೂ ಆಗ್ತಾಳೆ. ಅವಳೇ ನಾಗು. ಅವಳನ್ನ ನಾನು ಪ್ರೀತಿಯಿಂದ ಕಡ್ಡಿ ಅಂತ ಸಹ ಕರಿತೀನಿ. ಅವಳು ಇವಾಗ ಈ ವಿಡಿಯೋ ನೋಡಿದಾಗ ಅನ್ಕೋತಾಳೆ, ಅದು ಎಲ್ಲೆಲ್ಲಿ ಹೇಳ್ತೀಯ ಹೇಳ್ಕೊ ನನ್ನ ಹೆಸರನ್ನ ಅಂತ. ಇದೇ ಥರ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು ನನಗೆ ತುಂಬ ಮುಖ್ಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.